ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ. ಅಂಧರಿಂದ ಸುಂದರಮಾದೊಂದು ಗುಡಿಯ ನಿರ್ಮಿಸಿ ಇಂದು ಧರನ ರೂಪಿ ಶಿವಯೋಗಿ. ಅಂಧರಿಂದ ಸುಂದರಮಾದೊಂದು ಗುಡಿಯ ನಿರ್ಮಿಸಿ ಇಂದು ಧರನ ರೂಪ ನೀನೆ ಕುರುಡರಿಗೆ ಕಣ್ಣಿತ್ತೆ ಚಂದ್ರ ಚೆಲುವ ತಿಮ್ಮಾಪುರದನುಗನ. ಯೋಗಿ ಪಾಹಿ ಮಾಂ, ಗವಿಸಿದ್ಧ ಯೋಗಿ ಪಾಹಿ ಮಾಂ. ಅಂಧರಿಂದ ಸುಂದರಮಾದೊಂದು ಗುಡಿಯ ನಿರ್ಮಿಸಿ ಇಂದು ಧರನ ರೂಪಿ ಶಿವಯೋಗಿ. ಅಂಧರಿಂದ ಸುಂದರಮಾದೊಂದು ಗುಡಿಯ ನಿರ್ಮಿಸಿ ಇಂದು ಧರನ ರೂಪ ನೀನೆ ಕುರುಡರಿಗೆ ಕಣ್ಣಿತ್ತೆ ಚಂದ್ರ ಚೆಲುವ ತಿಮ್ಮಾಪುರದನುಗನ.
ಮಿರ್ಚಿ ಬಜಿ ತಯಾರಾಗಕತ್ತಾವಂತಂದು ಒಂದು ಪತ್ರಿಕೆಯನ್ನ ನಿನ್ನೆ ನೋಡಿದೆ. ಅಗಳೆ ಒಬ್ರು ನಮ್ಮ ಸಾರ್ಗತೆ ನೀಡ್ತಾರೆ ಅಂತಂದ್ರೆ ನಿಜವಾದ ಇದು ಎಷ್ಟು ವಿಷಯ. ಸುರಿಯುವ ಕಣ್ಣೀರಿಗೆ ಬೆಲೆ ಇಲ್ಲ ಅಂತೀವಿ, ಆದ್ರೆ ಸಮಾಜದ ಕಟ್ಟ ಕಡೆಯ ನೊಂದವರ ಸಮಾಜಕ್ಕೆ ತುಳಿತಕ್ಕೆ ಒಳಗಾದರ ಬಗ್ಗೆ ನಿಜವಾದ ಕಾಳಜಿ ಇರುವಂತಕ್ಕಂಥ ಗವಿಸಿದ್ದೇಶ್ವರ ಸ್ವಾಮಿಗಳವರು ಕೇವಲ ಎರಡೇ ಎರಡು ಕಣ್ಣೀರು ಸುರಿಸಿದ್ರೆ ಕೋಟ್ಯಾಂತರ ರೂಪಾಯಿ ಹರಿದು ಬಂದದಂತಂದ್ರೆ ಇದು ಅವರು ಮಾಡುವಂತಕ್ಕಂಥ ಕೆಲಸಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಹರಿದು ಬಂದದಂತಂದು ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಇವತ್ತು ನೋಡ್ರಿ, ನಮ್ಮ ಇನ್ನೊಂದು ಕಡೆ ತಳಗಡೆ ಕುಂತ ನಮಗೆ ಇನ್ನೊಂದು ಕಡೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೇನೆ ಬಂಧುಗಳೇ. ಇದು ವಿಶೇಷ ಚೇತನರ ಮದುವೆ. ಜಾನ್ ಕಿಲ್ಟನ್ ಅನ್ನುವಂತಕ್ಕಂಥ ಒಬ್ಬ ಬ್ಲೈಂಡ್ ಶಿಕ್ಷಣ ಸಚಿವನಾಗಿದ್ದ. ಎರಿಕ್ ಅನ್ನುವಂತಕ್ಕಂಥ ಒಬ್ಬ ಬ್ಲೈಂಡ್ ಮೌಂಟ್ ಎವರೆಸ್ಟ್ ಅನ್ನ ಏರಿದ್ದ. ಸುಧಾ ಚಂದ್ರನ್ ತನ್ನ ಒಂದು ಕಾಲು ಕಳ್ಕೊಂಡ್ರು ಕೃತಕ ಕಾಲನ್ನ ಜೋಡಿಸಿ ನಾಟ್ಯ ಮಯೂರಿ ಅಂತಂದು ಜಗತ್ ಪ್ರಸಿದ್ಧ ಆದಳು. ನಾವು ಮಿಲಿಯನ್ ಸಕ್ಸಿಪೇರ್ ಹೆಸರು ಕೇಳಿದ್ದೀವಿ, ಬಹುಶಃ ಅವ್ರಿಗೆ ಗೊತ್ತಿಲ್ಲ.
ಒಳ್ಳೆಯ ಅಂಕಣಕಾರ, ಒಳ್ಳೆಯ ಕಾದಂಬರಿಗಾರ, ಒಳ್ಳೆಯ ನಾಟಕಗಾರ, ಇಡೀ ವಿಶ್ವಕ್ಕೆ ಹೆಸರು ಗೊತ್ತು. ಆದ್ರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅವ್ರಿಗೆ ಎರಡೂ ಕಾಲಿಲ್ಲ ಅನ್ನುವಂಥದ್ದನ್ನ, ಅವ್ರಿಗೆ ಎರಡೂ ಕಾಲಿಲ್ಲ ಅನ್ನುವಂಥದ್ದನ್ನ. ಸೂರದಾಸರಿಗೆ ಎರಡೂ ಕಣ್ಣುಗಳಿರ್ಲಿಲ್ಲ. ಪುಟ್ಟರಾಜ್ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು, ಒಂದಗನೂರು ನಮ್ಮ ಜಂಪಣ್ಣವರು, ಕಮತ್ಗಿಯವರು, ನಮ್ಮ ಕಣ್ಣಿದ್ರೆ ನಮಗ ಪೇನ್ ಪಟ್ಟಿ ಸರಿಯಾಗಿ ಬಾರ್ಸಂಗಿಲ್ಲ. ಅವ್ರ ಪೇನ್ ಪಟ್ಟಿ ಉಲ್ಟಾ ಬಾರಿಸ್ತಿದ್ರು ಅವರು, ಕಣ್ಣಿರ್ಲಾರ್ದವ್ರು. ಯಾಕೆ ಅವ್ರ ಮಾತುಗಳನ್ನ ನಾ ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಅವರ ಗತೆ ಆಗದೆ ಇದ್ರು ಅವರ ಜೊತೆ ಜೊತೆಯಾಗಿ ಜೊತೆ ಜೊತೆಯಾಗಿ ಹೋಗುವಂತಕ್ಕದ್ದನ್ನ ಕೆಲಸಗಳನ್ನ ನಾವು ಮಾಡ್ಬೇಕಂತಂದು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾಕಿಲ್ಲದಿದ್ದರೇನು, ಹೃದಯದ ಕಣ್ಣಿರುವಾಗ, ಹೃದಯದ ಕಣ್ಣಿರುವಾಗ ನೋಡ್ರಿ, ನಮ್ ಕಣ್ಣಿರ್ಲಾರ್ದವ್ರು ಒಂದು ಸಲ ಗವಿ ಸ್ವಾಮೀಜಿ ಅವ್ರ ಕೈ ಮುಟ್ಟಿದ್ರ ಅಜ್ಜಾರ ಬಂದಾರ ಅಂತಂತಾರ, ಇನ್ನೊಂದ್ಸಲ ಯಾರು ಬಂದ್ರೆ ಇವರ ಬಂದಾರಂತಾರ. ಕಣ್ಣಿಲ್ಲದಿದ್ದರೇನು, ನನಗೆ ಹೃದಯದ ಕಣ್ಣಿರುವಾಗ. ನಾವು ಶಬ್ದವೇದಿ ವೀರಾರ್ಜುನರು, ಬರೀ ನಿಮ್ಮ ಹೆಜ್ಜೆ ಮೇಲೆ ಗುರ್ತಿಡುವಂತಕ್ಕಂಥ ಶಕ್ತಿ ನಮ್ಮ ಪುಟ್ಟರಾಜ್ ಗವಾಯಿ ಅಂತವರು, ಪಂಚಾಕ್ಷರಿ ಗವಾಯಿ ಅಂತವ್ರ ಅದ್ಭುತ ಶಕ್ತಿ ಇದೆ. ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಆಕಳು ಕಪ್ಪಾದ್ರೆ ಹಾಲು ಕಪ್ಪೆ, ಕಾಲು ಡೊಂಕಾದ್ರೆ ನಮ್ಮ ಬುದ್ಧಿ ಡೊಂಕೆ, ಕಾಲು ಡೊಂಕಾದ್ರೆ ನಮ್ಮ ಬುದ್ಧಿ ಡೊಂಕೆ. ಆದ್ದರಿಂದ ನಾನು ಇವತ್ತು ಎಷ್ಟೊಂದು ಸ್ವಾಮೀಜಿಯವರ ಬಗ್ಗೆ ನಾನು ಹೇಳಿದ್ರು ಕಡಿಮೆನೆ. ಇವತ್ತು ನೋಡಿ, ಅವರು ಅನಾಥ ಕಣ್ಣಿಲ್ಲ, ತಂದೆ ತಾಯಿ ಇರ್ಲಾರ್ದವ್ರಿಗೆ ಮತ್ತು ಅನಾಥರಿಗೇ ಹೆಚ್ಚು ಇಲ್ಲಿ ಆಶ್ರಮ ಕೊಡುವಂತಕ್ಕದ್ದನ್ನ ನಾವೆಲ್ಲ ನೋಡಿದ್ದೀವಿ. ನಮಗಂದ್ರು ಇಡೀ ರಾಜ್ಯದಾಗ ಬಹುಶಃ ಇದು ಬಹಳ ದಿನಗಳ ನಂತರ ಕೊಪ್ಪಳದಾಗ ವಿಶೇಷ ಚೇತನದ ಒಂದು ಮದುವೆ ಆಗ್ತಾ ಇದೀವಿ ಅಂತಂದು. ಇಲ್ಲ ಎಷ್ಟು ಜನ ಸೇರಿದೀವಿ ಮುಖ್ಯ ಅಲ್ಲ, ಇಲ್ಲ ಎಷ್ಟು ಜನ ಇದು ಬಹಳ ಮುಖ್ಯ. ಇದು ಇಲ್ಲಿ ಸೇರಿರುವಂತಕ್ಕಂಥ ಪ್ರತಿಯೊಬ್ಬರು ಅಜ್ಜಾರ ಭಕ್ತರು ಮತ್ತು ಹೃದಯ ಶ್ರೀಮಂತರು ಅನ್ನುವಂತಕ್ಕಂಥ ಮಾತನ್ನು ನಾ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಾನು ನಿಮ್ಮ ವಿಶೇಷ ಚೇತನರಿಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದು ದಾಂಪತ್ಯ ಜೀವನ ಅನ್ನೋದು ಕೇವಲ ಸುಖ ಪಡುವಂಥದ್ದಲ್ಲ, ಅದನ್ನ ಚಾಲೆಂಜ್ ಆಗಿ ಪಡೆದು ಸಮಾಜಕ್ಕೆ ಏನು ನಾನು ಇವ್ರ ಹೆಸರು ಹೇಳಿದಿನಲ್ಲ ಅವ್ರ ಸಾಲಿನಲ್ಲಿ ಹೋಗುವಂತಕ್ಕಂಥ ಕೆಲಸವನ್ನ ನೀವು ಮಾಡ್ಬೇಕಾಗ್ತದೆ. ಕೇವಲ 1 ವರ್ಷ 2 ವರ್ಷ ಸಂಸಾರ ಮಾಡಿ ಹುಡುಗಿ ಒಲ್ಲೆ ಅನ್ನಕತ್ತಾನ್ರಿ, ಹುಡುಗ ಒಲ್ಲೆ ಅನ್ನಕತ್ತಾನ್ರಿ, ವಿಚ್ಛೇದ ಅಂದ್ರು. ಅದಕ್ಕೆ ನೋಡ್ರಿ ಅಪ್ಪಾಜಿ ಅವರು ಅದಕ್ಕೆ ಕಾರ್ಡಿನಲ್ಲಿ ನಮಗೆ ವಿಕಲಚೇತನ ಅಂದಿಲ್ಲ, ಅಂಗವಿಕಲರ ಅಂದಿಲ್ಲ, ಬೇರೆ ಪದವನ್ನ ಉಪಯೋಗಿಸಿಲ್ಲ, ವಿಶೇಷ ಚೇತನರ ಉಚಿತ ಸಾಮೂಹಿಕ ಮದುವೆ ಅಂತಂತಿದ್ದಾರೆ. ನಿಜವಾಗಿಯೂ you count ability, you count ability, not disability, not disability. ನಮ್ಮಲ್ಲಿರುವಂತಕ್ಕಂಥ ಒಳ್ಳೆಯ ನ್ಯೂನ್ಯತೆಯನ್ನ ನೀವು ನಮ್ಮನ್ನ ಗಮನಿಸಿ. ನಮ್ಮಲ್ಲಿ ನಾವು ನಮ್ಮ ಇಂಗ್ಲಿಷ್ ಪತ್ರಿಕೆಯವ್ರು ಹೇಳ್ತಾರೆ ನೋಡ್ರಿ, ಡಿಸೇಬಲ್ಡ್ ಅಂತ ಅಂದಿರಂಗಿಲ್ಲ, is abled person, is different abled person ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಪತ್ರಿಕೆಯವರು ನೋಡಿ ನಮ್ಮ ವಿಶೇಷ ದಿನಾಚರಣೆ ದಿವಸ ವಿಶೇಷ ವ್ಯಕ್ತಿಗಳನ್ನು ಹುಡುಕಿ ಹುಡುಕಿ ಆ ಯಾರೂ ಸಾಧನೆ ಮಾಡ್ಲಾರಂತಕ್ಕರನ್ನ, ಯಾರೂ ಗುರುತಿಸಲಾರ್ದಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾವು ಪತ್ರಿಕಾ ಮುಖಾಂತರ, TV ಮುಖಾಂತರ ನಾವೆಲ್ಲ ನೋಡ್ತೀವಿ. ಆದ್ದರಿಂದ ನಾನು ಇಲ್ಲಿ ಸ್ವಾಮೀಜಿಯವರು ಟೈಮ್ ಕೊಟ್ಟಾರಂತಂದು ಅದರದ ದುರುಪಯೋಗ ಕೂಡ ನಾವು ಮಾಡ್ಕೊಳಂಗಿಲ್ಲ. ಯಾಕೆಂತಂದ್ರೆ ಇನ್ನೂ ಅನೇಕರು ಮಾತಾಡೋರು ಇದ್ದಾರೆ. ಎಲ್ಲ ಅಜ್ಜಿ ಬಂದು ಹೇಳಿದಳು, ಇಲ್ರಿ ಅಕ್ಕಿ ಉಸುಕ್ದಾಗ ಆಡ್ತಾಳ, ಮುತ್ತ ಆ ಅಕ್ಕಿ ರಕ್ತದ ಕಣ ರಕ್ತದ ಉಸುಕ್ದಾಗ ಆಡ್ತಾಳ. ಕೆಲವೊಬ್ಬರು ಹುಡುಗರು ತರಲೆ ಮಾಡ್ತಾರ, ಅಕ್ಕಿ ಗೊತ್ತಾಗಂಗಿಲ್ಲ, ಅದಕ್ಕೇನಾರ ಮಾಡಿ ಆಪರೇಷನ್ ಮಾಡಿಸ್ರಿ. ನಾನು ಕಂಟಿ ಡಾಕ್ಟರ್ ಕಡೆ ಹೋಗಿ, ನನಗೆ ಅರ್ಥ ಆಗ್ಲಿಲ್ಲ ಅಕ್ಕಿ ಏನ್ ಹೇಳ್ತಾಳೆ ಅಂತ ಅಜ್ಜಿ. ಕಂಟಿ ಡಾಕ್ಟರ್ ಕಡೆ ಹೋಗಿ ವಿಜಯ್ ಕಂಟಿ ಅಂತಂದು, ಇಲ್ಲ ಅವ್ರದ್ದು ಪ್ರತಿ ತಿಂಗಳ ಸಮಸ್ಯೆ ಇತ್ತಂತ ಆಪರೇಷನ್ ಮಾಡಿಸ್ರಿ. ಅದಕ್ಕೆ ಅವ್ರು ಅಂದ್ರು, ಇಲ್ಲ ಆಪರೇಷನ್ ಮಾಡಿದ್ರೆ ಜೀವಕ್ಕೆ ಭಯ ಇರ್ತದೆ. ಅಜ್ಜಿಗೆ ಹೇಳಿದೆ ನಾನು, ಆಪರೇಷನ್ ಮಾಡಿದ್ರ ಜೀವಕ್ಕೆ ಭಯ ಐತೆ ಅಂತ, ಅದಕ್ಕೆ ಆಪರೇಷನ್ ಮಾಡಕ್ ಬರ. ಹಂಗಂದ್ರೆ ನಾನು ಸತ್ತ ಮ್ಯಾಗ ನನ್ನ ಮೊಮ್ಮಗಳಿಗೆ ನೋಡ್ಕೊಳ್ಳೋರು ಯಾರು? ಅದಕ್ಕೆ ನಮ್ಗಿಬ್ಬರಿಗೂ ಕೂಡ ವಿಷಯ ಕೊಡ್ರಿ ಅಂದ್ರು. ಇಬ್ಬರಿಗೂ ವಿಷಯ ಕೊಡ್ರಿ ಅನ್ನುವಂತಕ್ಕಂಥ ಮಾತನ್ನು ಕೇಳಿದಾಗ ಬಹಳಷ್ಟು ಇಂಥ ಪರಿಸ್ಥಿತಿ ಒಳಗೆ ನಾವು ಬದುಕಾಕತ್ತೀವಿ. ಯಾಕಂದ್ರೆ ಎಲ್ಲ ಜನ ಬುದ್ಧಿಮಾಂದ್ಯ ಮಕ್ಕಳು ತಂದೆ ತಾಯಿಗಳ ಗೋಳು ಯಾರಿಗೂ ಬರಬಾರ್ದು. ಯಾಕಂತಂದ್ರೆ ಅವ್ರ ತಂದೆ ತಾಯಿ ತಿಳ್ಕೊಂಡ ಮ್ಯಾಗ ಅವ್ರು ನೋಡ್ಕೊಳ್ಳೋಂಥವ್ರು ಯಾರು ಅನ್ನುವಂತಕ್ಕಂಥ ಆವಾಗ ಹೇಳಿದ ಮ್ಯಾಗ ನಾನು ಬಹುಶಃ ಈ ಕ್ಷೇತ್ರ ಬಿಟ್ಟಿದ್ದೆ. ನಾನು ಸಿನಿಮಾ ಇಂಡಸ್ಟ್ರಿಗೆ ಹೋದೆ. ಆದರೆ ಅವ್ರ ಮಾತು ಕೇಳಿದಾಗ ಹೆಚ್ಚು ಹೆಚ್ಚು ಕೆಲಸ ಇಲ್ಲಿ ಮಾಡ್ತಾ ಇದ್ದೀರಿ. ನಾನು ಸಮಾಜ ನೋಡುವ ದೃಷ್ಟಿಕೋನ ಬದಲಾಗಬೇಕು, ಸಮಾಜ ತಿದ್ದುವ ಕೆಲಸ ಆಗಬೇಕು. ಇಂಥ ಕೆಲಸಗಳು, ನೊಂದವರ ಕೆಲಸಗಳು ಇನ್ನೂ ಹೆಚ್ಚು ಹೆಚ್ಚಾಗಬೇಕು. ಗವಿಸಿದ್ದೇಶ್ವರ ಅಜ್ಜಾರ ಆಶೀರ್ವಾದ ಇನ್ನೂ ಹೆಚ್ಚು ಹೆಚ್ಚು ಎಲ್ಲರಿಗೂ ಇರಬೇಕು. ನನಗೆ ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನನ್ನ ಭಾವನೆಗಳನ್ನು ಹಂಚಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಶರಣ ಶರಣರಿಗೆ ನಮಸ್ಕಾರ. ಎರಡು ಮಾತು.